ಜಾರಿ ನಿರ್ದೇಶನಾಲಯದ ವಿಚಾರಣೆಗೆ ಹಾಜರಾಗೋದಿಲ್ಲ DK Shivakumar. ಫೆಬ್ರವರಿ ಎಂಟರಂದು ನನ್ನ ರಾಜ್ಯದಲ್ಲಿ ಬಜೆಟ್ ಇದೆ, ಸರ್ಕಾರದಲ್ಲಿ ನಾನು ಸಚಿವನಾಗಿದ್ದೇನೆ, ಫೆಬ್ರವರಿ ಎಂಟರಂದು ವಿಚಾರಣೆಗೆ ಬರಲು ಸಾಧ್ಯವಿಲ್ಲ ಅಂತೇಳಿ ಜಾರಿ ನಿರ್ದೇಶನಾಲಯಕ್ಕೆ ಮನವಿ ಮಾಡಿದ್ದಾರೆ DK Shivakumar. ಫೆಬ್ರವರಿ ಎಂಟರಂದು ನಮ್ಮ ರಾಜ್ಯದಲ್ಲಿ ನನ್ನ ರಾಜ್ಯದಲ್ಲಿ ಬಜೆಟ್ ಇದೆ, ಸರ್ಕಾರದಲ್ಲಿ ನಾನು ಸಚಿವನಾಗಿದ್ದೇನೆ, ಹಾಗಾಗಿ ಅಲ್ಲಿ ನಾನು ಇರಬೇಕಾಗತ್ತೆ, ಹಾಗಾಗಿ ಜಾರಿ ನಿರ್ದೇಶನಾಲಯದ ವಿಚಾರಣೆಗೆ ನಾನು ಬರೋಕ್ಕಾಗೋದಿಲ್ಲ. ನನ್ನ ಚಾರ್ಟೆಡ್ ಅಕೌಂಟೆಂಟ್ ವಿಚಾರಣೆಗೆ ಹಾಜರಾಗ್ತಾರೆ ಹಾಗೂ ವಕೀಲರು ವಿಚಾರಣೆಗೆ ಹಾಜರಾಗ್ತಾರೆ, ನಾನು ಬರೋಕ್ಕಾಗಲ್ಲ. ಫೆಬ್ರವರಿ ಎಂಟನೇ ತಾರೀಕು ಬಜೆಟ್ ಮಂಡನೆ ಇದೆ, ನಾನು ಸರ್ಕಾರದಲ್ಲಿ ಸಚಿವನಾಗಿದ್ದೀನಿ, ಹಾಗಾಗಿ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಜಾರಿ ನಿರ್ದೇಶನಾಲಯಕ್ಕೆ ಮನವಿ ಮಾಡಿದ್ದಾರೆ. ಬಹುಶಃ ಈ ಮನವಿಯನ್ನು ಜಾರಿ ನಿರ್ದೇಶನಾಲಯ ಪುರಸ್ಕರಿಸುವ ಸಾಧ್ಯತೆ ಭಾಳಷ್ಟಿದೆ. ಫೆಬ್ರವರಿ ಎಂಟರಂದು ಬಜೆಟ್ ಮುಗಿಯುತ್ತೆ, ಮುಂದಿನ ವಿಚಾರಣೆಗೆ ಖುದ್ದಾಗಿ ಹಾಜರಾಗ್ತೇನೆ ಅನ್ನುವಂಥ ಒಂದು ಮನವಿಯನ್ನು ಒಂದು ಮನವಿಯನ್ನು ಕೂಡ DK Shivakumar ಅವರು ಮಾಡಿದ್ದಾರೆ. ತಿಮ್ಮೇಗೌಡರು ಇದೀಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ. ಎಸ್ ತಿಮ್ಮೇಗೌಡ್ರೆ, ಯಾವಾಗ ಈ ಮನವಿಯನ್ನು ಸಲ್ಲಿಸಿದ್ರು, ಈ ಮನವಿಗೆ I think ಬಹುತೇಕ ಮನ್ನಣೆ ಸಿಗುವಂಥ ಸಾಧ್ಯತೆ ಇದೆ ಅಂತ ಅನಿಸುತ್ತೆ. ಓಕೆ, ಹೆಚ್ಚಿನ ಮಾಹಿತಿ ಏನಿದೆ?
ಖಂಡಿತವಾಗ್ಲೂ ಜಯಪ್ರಕಾಶ್, ಅಂದ್ರೆ DK Shivakumar ಸಲ್ಲಿಸಿರುವಂತಹ ಒಂದು ಮನವಿಗೆ ಮನವಿಯನ್ನ ಇಡಿ ಅಧಿಕಾರಿಗಳು ಕೂಡ ಪರಿಗಣನೆ ಮಾಡ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಏನ್ ಇವಾಗ ದೆಹಲಿಯ ಒಂದು ಫ್ಲಾಟ್ಗಳ ಮೇಲೆ DK Shivakumar ಅವರ ಫ್ಲಾಟ್ಗಳ ಮೇಲೆ ನಡೆದಂತ ಒಂದು I T ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಇಡಿ ಅವರು ಒಂದು ಸಮನ್ಸ್ ಅನ್ನ ನೋಟಿಸ್ ಅನ್ನ ಡಿ ಕೆ ಶಿವಕುಮಾರ್ಗೆ ಕೊಟ್ಟಿದ್ದು. ಅದು ಕೂಡ ಮುಂದೆ ಅಂದ್ರೆ ಎಂಟನೇ ತಾರೀಕಿಗೆ ಕೊಟ್ಟಿದ್ರು. ಅಂದ್ರೆ ಬಜೆಟ್ ಮಂಡನೆ ದಿನವೇ ಒಂದ್ ರೀತಿ ಡಿ ಕೆ ಶಿವಕುಮಾರ್ಗೆ ಇಡಿ ಅಧಿಕಾರಿಗಳು ಒಂದು ಒಂದು ರೀತಿ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ರು. ಖುದ್ದು ದೆಹಲಿಯ ಇಡಿ ಕಚೇರಿಗೆ ಬಂದು ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಒಂದು ಆ ನೋಟಿಸ್ ಅನ್ನು ಕೊಟ್ಟಿದ್ರು. ಈ ನೋಟಿಸ್ ಅನ್ನು ಕೂಡ ಸ್ವೀಕಾರ ಮಾಡಿದ DK Shivakumar ಅವರು ಕೂಡ ಈಗಾಗಲೇ ಇಡಿ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿರುವಂತದ್ದು. ನಾನು ಒಬ್ಬ ಸಚಿವ ಆಗಿರೋದ್ರಿಂದ ಎಂಟನೇ ತಾರೀಕು ನಮ್ಮ ರಾಜ್ಯದಲ್ಲಿ ಬಜೆಟ್ ಇದೆ, ಸೊ ಹಾಗಾಗಿ ಮಂತ್ರಿ ಆಗಿರೋದ್ರಿಂದ ನಾನು ಕೂಡ ನನ್ನ ಉಪಸ್ಥಿತಿ ಕೂಡ ಬಹಳಷ್ಟು ಮುಖ್ಯ ಆಗಿರುತ್ತೆ.
ಓಕೆ.
ಸೊ ಹಾಗಾಗಿ ನೆಕ್ಸ್ಟ್ ಯಾವ ಅದರ ನನ್ನ ಬದಲಿಗೆ ಚಾರ್ಟೆಡ್ ಅಕೌಂಟೆಂಟ್ ಈ ಒಂದು ವಿಚಾರಣೆಯನ್ನು ಹಾಜರಾಗ್ತಾರೆ. ಮುಂದಿನ ಬಾರಿ ನಾನೇ ಖುದ್ದು ದೆಹಲಿಯ ಇಡಿ ಇಡಿ ಕಚೇರಿಗೆ ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಒಂದು ಮನವಿಯನ್ನ ಕೊಟ್ಟು ಕೊಟ್ಟಿರುವಂತದ್ದು ಜಯಪ್ರಕಾಶ್.